जनगण मन अधिनायक जय हे भारत भाग्य विधाता। पंजाब सिंध गुजरात मराठा द्राविड उत्कल वंगा। विंध्य हिमाचल यमुना गंगा उच्चल जलधि तरंगा।
ನಮಸ್ಕಾರ ಸ್ನೇಹಿತರೆ, ಪ್ರತಿ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯ ದಿನ ಹದಿನೈದು ಆಗಸ್ಟ್ನೇ ದಿನ ನಮ್ಮ ರಾಷ್ಟ್ರದ ಪ್ರಧಾನಮಂತ್ರಿಗಳು ನಮ್ಮ ರಾಷ್ಟ್ರದ ತ್ರಿವರ್ಣ ಧ್ವಜವನ್ನು ಕೆಂಪು ಕೋಟೆಯ ಮೇಲೆ ಹಾರಿಸುತ್ತಾರೆ. ಈ ಒಂದು ಪ್ರತೀತಿ ಹದಿನೈದು ಆಗಸ್ಟು ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಪ್ರಾರಂಭವಾಯಿತು. ಅಂದಿನ ಪ್ರಧಾನಮಂತ್ರಿಗಳಾದ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಭಾರತದ ಧ್ವಜವನ್ನು ಪ್ರಪ್ರಥಮ ಬಾರಿಗೆ ಸ್ವಾತಂತ್ರ್ಯ ಬಂದ ನಂತರ ಈ ಕೆಂಪು ಕೋಟೆಯ ಮೇಲೆ ಹಾರಿಸಿದರು. ಈಗಲೂ ಕೂಡ ಪ್ರತಿ ವರ್ಷ ಇಲ್ಲಿ ನಮ್ಮ ಧ್ವಜವನ್ನು ಪ್ರಧಾನಮಂತ್ರಿಗಳು ಹಾರಿಸ್ತಾರೆ. ಕೆಂಪು ಕೋಟೆಯನ್ನು Red Fort ಅಂತಾರೆ, ಲಾಲ್ ಖಿಲಾ ಅಂತಾರೆ. ಇದು ದೆಹಲಿಯಲ್ಲಿ ಇದೆ. ಇದನ್ನು ಮೊಘಲರ ಶಹಜಹಾನ್ ಹದಿನಾರು ನೂರ ನಲವತ್ತೆಂಟರಲ್ಲಿ ಕಟ್ಟಿಸಿದ್ದ. ಇದರ ಪ್ರಾರಂಭ ಹದಿನಾರು ನೂರ ಮೂವತ್ತೊಂಬತ್ತರಲ್ಲಾಯಿತು. ಇದರ ಒಬ್ಬ ಆರ್ಕಿಟೆಕ್ಟ್ ಯಾರಪ್ಪ ಅಂತ ಹೇಳಿದ್ರೆ ಉಸ್ತಾದ್ ಅಹಮದ್ ಲಹೋರಿ ಅಂತ. ಅದೇ ವ್ಯಕ್ತಿ ಅಹಮದ್ ಲಹೋರಿ ಈವನ್ ತಾಜ್ ಮಹಲ್ ಕೂಡ ಅದನ್ನು ಕಟ್ಟಿದವರು ಕೂಡ ಈ ಸೇಮ್ ಆರ್ಕಿಟೆಕ್ಟೇ ಆಗಿರ್ತಾರೆ, ಅಹಮದ್ ಲಹೋರಿ ಅಂತಾರೆ. ಮೇನ್ ಗೇಟ್ ಲಾ ರೆಡ್ ಫೋರ್ಟ್ನ ಮೇನ್ ಗೇಟ್ನ ಲಹೋರಿ ಗೇಟ್ ಅಂತ ಇವಾಗ ಕರೀತಾರೆ. ನಮ್ಮ ರಾಷ್ಟ್ರದ ಪ್ರಧಾನಮಂತ್ರಿಗಳು ನಮ್ಮ ರಾಷ್ಟ್ರದ ತ್ರಿವರ್ಣ ಧ್ವಜವನ್ನು ಕೆಂಪು ಕೋಟೆಯ ಮೇಲೆ ಹಾರಿಸುತ್ತಾರೆ. ಕೋಟೆ ಎಂಟ್ರೆನ್ಸ್ಗೆ ಹೋದ ಮೇಲೆ ನಿಮಗಲ್ಲೊಂದು ಟಿಕೆಟ್ ಕೌಂಟರ್ ಇದೆ. ನೀವು ಒಳಗಡೆ ಹೋಗಬೇಕು ಅಂತ ಹೇಳಿದ್ರೆ ಸಾಮಾನ್ಯ ಎಂಟ್ರಿಗೆ ಐವತ್ತು ರೂಪಾಯಿ ತೊಗೊಳ್ತಾರೆ. ನಿಮಗೆ ಅಲ್ಲಿ ಮ್ಯೂಸಿಯಂ ಇದೆ ಒಳಗಡೆ, ಅದನ್ನು ನಾಲ್ಕು ಗಂಟೆಗೆ ಕ್ಲೋಸ್ ಆಗುತ್ತೆ ಸಾಯಂಕಾಲ, ಅದಕ್ಕಿಂತ ಮೊದಲೇ ಹೋಗಬೇಕು. ಅದಕ್ಕೆ ನೀವು ಇನ್ನೂರ ಐವತ್ತು ರೂಪಾಯಿ ಟಿಕೆಟ್ ತೊಗೊಳ್ತಾರೆ. ಬೇರೆ ಬೇರೆ ಥರ ಟಿಕೆಟ್ ಇದೆ, ಐವತ್ತು ರೂಪಾಯಿ ಇದೆ, ನೂರೈವತ್ತಿದೆ, ಇನ್ನೂರೈವತ್ತು ರೂಪಾಯಿ ಟಿಕೆಟ್ ಇದೆ. ವಿದೇಶಿಯರಿಗೆ ಬೇರೆ ಚಾರ್ಜ್ ಮಾಡ್ತಾರೆ. ಸೊ ಟಿಕೆಟ್ ತೊಗೊಂಡು ನಾವು ಒಳಗಡೆ ಹೋಗ್ಬೋದು. ಒಳಗಡೆ ಹೋದರೆ ಈ ಒಂದು ಮಾರ್ಕೆಟ್ ಪ್ಲೇಸ್ ಇದೆ. ವಿವಿಧ ಥರವಾದ ಕಲ ಕರಕುಶಲ ಐಟಮ್ಸ್ ಅಲ್ಲಿ ಸಿಗ್ತವೆ. ಬಳೆಗಳಾಗಲಿ, ಟೇಪ್ಗಳಾಗಲಿ, ರಿಬ್ಬನ್ಗಳಾಗಲಿ, ಆಮೇಲೆ ವಿಗ್ರಹಗಳಾಗಲಿ, ತಾಜ್ ಮಹಲ್ ಮೂರ್ತಿಗಳಾಗಲಿ, ಅನೇಕ ಥರದ ವಸ್ತುಗಳು ಸಿಗ್ತವೆ. ಮಾರ್ಕೆಟು ಮೊದಲು ಕೂಡ ಇತ್ತಂತೆ ಆ ಮಾರ್ಕೆಟು. ಆ ಗೇಟಿಂದ ಒಳಗಡೆ ಹೋದರೆ ತುಂಬ ವಿಸ್ತಾರವಾದ ಒಂದು ಸ್ಥಳ ಇದೆ, ಒಂದು ಗಾರ್ಡನ್ ಕೂಡ ಇದೆ, ಅಲ್ಲಿ ಅನೇಕ ಬಿಲ್ಡಿಂಗ್ ಕೂಡ ಇದೆ. ಅಲ್ಲೊಂದು ಸ್ಥಳ ಇದೆ, ಅಲ್ಲಿ ಮೊಘಲರ ಕಾಲದಲ್ಲಿ ಪ್ರಜೆಗಳನ್ನ ಕರೆದು ಅವ್ರಿಗೇನಾದ್ರು ಕಷ್ಟಗಳಿದ್ದರೆ ಆ ಕಷ್ಟಗಳನ್ನ ನಿವಾರಿಸೋಕ್ಕೋಸ್ಕರ, ಆ ಕಷ್ಟಗಳನ್ನ ಕೇಳೋಕ್ಕೋಸ್ಕರ ಒಂದು ವಿಸ್ತಾರವಾದ ಒಂದು ಬಿಲ್ಡಿಂಗ್ ಇದೆ. ಆ ಬಿಲ್ಡಿಂಗಲ್ಲಿ ಮೊಘಲರು ಕುತ್ಕೊಳ್ತಾ ಇದ್ರಂತೆ. ಎದುರುಗಡೆ ಎದುರುಗಡೆ ಜನ ಕೂತ್ಕೊಳೋಕ್ಕೆ ಒಂದು ಜಾಗ ಇತ್ತಂತೆ. ಸೊ ಕೆಂಪು ಕೋಟೆ, Red Fort ಸುಮಾರು ಇನ್ನೂರ ಐವತ್ನಾಲ್ಕು ಎಕರೆ ಅಷ್ಟು ವಿಸ್ತಾರವಾದ ಒಂದು ಸ್ಥಳವಾಗಿದೆ. ಇದರ ಗೋಡೆ ಸುಮಾರು ಎರಡು ಪಾಯಿಂಟ್ ನಾಲ್ಕು ಒಂದು ಕಿಲೋಮೀಟ್ರ್ ಅಷ್ಟು ಉದ್ದವಾಗಿದೆ. ಇದು ತುಂಬ ಸ್ಟ್ರಾಂಗ್ ಆಗಿ ತುಂಬ ಬಲಿಷ್ಠವಾದ ಗೋಡೆಗಳಾಗಿದೆ. ಇದರ ಎತ್ತರ, ಗೋಡೆಗಳ ಎತ್ತರ ಕೆಲವು ಜಾಗದಲ್ಲಿ ಸುಮಾರು ಅರವತ್ತು ಅಡಿ ಇದೆ, ಇನ್ನು ಕೆಲವು ಜಾಗದಲ್ಲಿ ನೂರ ಎಂಟು ಅಡಿಯಷ್ಟು ಎತ್ತರವಾದ ಗೋಡೆಗಳಿದೆ. ತುಂಬ ಒಂದು ಬಲಿಷ್ಠವಾದ ಒಂದು ಪ್ರಬಲವಾದ ಕೋಟೆಯಾಗಿತ್ತು. ಇದು ಆ್ಯಕ್ಚುಲಿ ಮೊಘಲರ ಒಂದು ಮನೆಯಾಗಿತ್ತು. ಮಗ ಮೊಘಲ್ ಸಾಮ್ರಾಜ್ಯದ ಮೊಘಲ್ ಅಧಿಪತಿಗಳ ಒಂದು ಮನೆಯಾಗಿತ್ತು. ಅವರು ಇಲ್ಲೇ ಇರ್ತಾಯಿದ್ರು. ಒಳಗಡೆ ಅವ್ರಿಗೆಲ್ಲ ಇರೋ ವ್ಯವಸ್ಥೆಗಳು ಕೂಡ ಇದೆ. ಕೆಂಪು ಕೋಟೆ ಒಂದು ನ್ಯಾಷನಲ್ ಮಾನ್ಯುಮೆಂಟ್ ಆಗಿದೆ, ರಾಷ್ಟ್ರೀಯ ಸ್ಮಾರಕವಾಗಿದೆ. ಇದೊಂದು ಶಿಥಿಲ ವ್ಯವಸ್ಥೆಯಲ್ಲಿದೆ. ಇದನ್ನು ಅಷ್ಟೇನು ಡೆವಲಪ್ಮೆಂಟ್ ಮಾಡಿಲ್ಲ, ಹೇಗಿದೆ ಹಾಗೆ ಮೇಂಟೈನ್ ಮಾಡಿದ್ದಾರೆ, ಹಾಗೆ ಉಳಿಸ್ಕೊಂಡು ಬಂದಿದ್ದಾರೆ. ಒಂದೇ ಒಂದು ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಸ್ವಾತಂತ್ರ್ಯೋತ್ಸವ ದಿನ ನಮ್ಮ ರಾಷ್ಟ್ರಧ್ವಜವನ್ನು ಎಂಟ್ರೆನ್ಸಲ್ಲಿ ಲಹೋರಿ ಗೇಟಲ್ಲಿ ಹಾಯ್ಸ್ಟ್ ಮಾಡ್ತಾರೆ. ಆ ಜಾಗನ ನೀವು ಇಲ್ಲಿಗೆ ಹೋದರೆ ಖುದ್ದಾಗಿ ನೋಡ್ಕೊಂಡು ಬರ್ಬೋದು. ಸೊ ಈ ವಿಡಿಯೋ ನೋಡಿದ್ದಕ್ಕೆ ತಮಗೆ ತುಂಬ ಧನ್ಯವಾದಗಳು. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.